ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ. ನೀವು ನಿಮ್ಮ ಕನಸುಗಳನ್ನು ಅನುಸರಿಸುತ್ತಿದ್ದೀರಾ? ಬಹಳಷ್ಟು ಮಂದಿ ಕನಸು ಕಾಣುತ್ತಾರೆ, ಆದರೆ ಅದನ್ನು ನಿಜವಾಗಿಸಲು ಧೈರ್ಯ ತೋರಿಸುವವರು ವಿರಳ. ಇಂದು ನಾವು ಬದುಕಿನ ಕಠಿಣ ಸತ್ಯ, ನಮ್ಮೊಳಗಿನ ಶಕ್ತಿ ಮತ್ತು ಯಶಸ್ಸನ್ನು ಸಾಧಿಸಲು ಬೇಕಾದ ಗುಣಗಳ ಬಗ್ಗೆ ಮಾತನಾಡೋಣ. ನಿಮ್ಮ ಕನಸು ದೊಡ್ಡದಾಗಿರಲಿ. ನಾವು ಚಿಕ್ಕವರಾಗಿದ್ದಾಗ ದೊಡ್ಡ ಕನಸುಗಳನ್ನು ಕಾಣುತ್ತೇವೆ. ಆದರೆ ನಾವು ದೊಡ್ಡವರಾದಂತೆ ಸಮಾಜ, ಕುಟುಂಬ ಮತ್ತು ಸುತ್ತಮುತ್ತಲಿನ ಜನ ನಮಗೆ ಇದು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಈ ಮಾತುಗಳನ್ನು ಕೇಳಿ ಕೇಳಿ ಭಯಪಡಬೇಡಿ. ನಿಮ್ಮ ಕನಸು ದೊಡ್ಡದಾಗಿರಬೇಕು. ಅದು ಜನರು ನಗುವಷ್ಟು ದೊಡ್ಡದಾಗಿರಬೇಕು. ಅಬ್ದುಲ್ ಕಲಾಂ ಸರ್ ಯಾವಾಗಲೂ ಹೇಳುತ್ತಿದ್ದರು, ನೀವು ಕನಸು ಕಾಣಬೇಕು, ಯಾಕೆಂದರೆ ಕನಸು ಕಾಣುವವರು ಮಾತ್ರ ಅದನ್ನು ಸಾಧಿಸಬಲ್ಲರು. ನಿಮ್ಮ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ಒಂದು ನಂಬಿಕೆ ಇರಲಿ, ನಾನು ಮಾಡಬಲ್ಲೆ. ಪರಿಶ್ರಮಕ್ಕಿಂತ ದೊಡ್ಡ ಶಕ್ತಿ ಇಲ್ಲ. ತಲೆ ಕೆಳಗಾದರೂ ದುಡಿಯುವುದನ್ನು ನಿಲ್ಲಿಸಬೇಡ. ಸಾಧನೆಯ ಹಾದಿಯಲ್ಲಿ ಏನಾದರೂ ಅಡ್ಡಿ ಬಂದರೆ ಅದು ನಿಮ್ಮನ್ನು ತಡೆಯಲು ಅಲ್ಲ, ನಿಮ್ಮನ್ನು ತೂಕದಲ್ಲಿಳಿಸಲು ಅಲ್ಲ, ಬದಲಾಗಿ ನಿಮ್ಮನ್ನು ಮತ್ತಷ್ಟು ಬಲಪಡಿಸಲು. ಜಗತ್ತಿನ ಪ್ರತಿಯೊಂದು ಯಶಸ್ವಿ ವ್ಯಕ್ತಿಯನ್ನು ನೋಡಿದರೆ ಅವರ ಹಿನ್ನೆಲೆಯಲ್ಲಿ ಆಪತ್ತು, ಕಷ್ಟ, ತ್ಯಾಗ ಮತ್ತು ಎಣಿಸದ ಪರಿಶ್ರಮ ಇರುತ್ತದೆ. ಧೋನಿ, ಕೊಹ್ಲಿ, ನಾರಾಯಣಮೂರ್ತಿ, ಶಾರುಖ್ ಖಾನ್ ಇವರೆಲ್ಲರೂ ಶೂನ್ಯದಿಂದ ಶುರು ಮಾಡಿ ವಿಶ್ವದ ಮಟ್ಟಿಗೆ ಹೆಸರು ಮಾಡಿದವರು. ಅವರು ಹೇಗೆ ಯಶಸ್ವಿಯಾದರು? ಕಠಿಣ ಪರಿಶ್ರಮ ಮತ್ತು ನಿರ್ಧಾರ ಶಕ್ತಿ. ಸೋಲು ಅಂತಿಮವಲ್ಲ. ನಾವು ಸೋತರೆ ಏನು ಮಾಡಬೇಕು? ಸೋಲು ಬಂದ ತಕ್ಷಣ ತಲೆ ತಗ್ಗಿಸಬೇಕಾ? ಇಲ್ಲ. ಸೋಲು ಎಂದರೆ ಅದು ನಿಮಗೆ ಕಲಿಕೆಯ ಹಂತ. ತೊಡೆ ತಟ್ಟಿಕೊಂಡು ಎದ್ದು ನಿಲ್ಲಿ, ಮತ್ತೆ ಪ್ರಯತ್ನಿಸಿ. ನಾವು ನಮ್ಮ ಧೈರ್ಯದಲ್ಲಿ ಈ ತರಹ ಧೈರ್ಯವಿಟ್ಟುಕೊಂಡರೆ ಯಾವುದೂ ಅಸಾಧ್ಯವಲ್ಲ. ಯಶಸ್ಸು ನಿಮ್ಮ ಹಾದಿಯಲ್ಲೇ ಇದೆ. ನೀವು ನಿಮ್ಮ ಗುರಿಯತ್ತ ಸತತವಾಗಿ ಶ್ರಮಿಸಿದರೆ ಯಾವಾಗಲಾದರೂ ಯಶಸ್ಸು ನಿಮ್ಮನ್ನು ಒಪ್ಪಿಕೊಳ್ಳುತ್ತದೆ. ಅದಕ್ಕಾಗಿ ನೀವು ಕಾದಿರಬೇಕು. ದಾರಿಯಲ್ಲಿ ಸಿಕ್ಕುವ ಅಡ್ಡಿಗಳಿಗೆ ಭಯಪಡಬಾರದು. ನಮಗೆಲ್ಲರಿಗೂ ಒಮ್ಮೆ ಮಾತ್ರ ಅವಕಾಶ ಸಿಗುತ್ತದೆ. ಅದನ್ನು ಸರಿಯಾಗಿ ಬಳಸಿಕೊಳ್ಳೋಣ. ನಮ್ಮ ಕನಸುಗಳಿಗೆ ಬೆನ್ನತ್ತೋಣ. ಎದ್ದು ನಿಂತು ಕೆಲಸ ಮಾಡೋಣ. ಯಶಸ್ಸನ್ನು ನಮ್ಮ ಹತ್ತಿರ ತರುವ ಪ್ರಯತ್ನ ಮಾಡೋಣ. ನಂಬಿಕೆ ಇರಲಿ, ಶ್ರಮ ಇರಲಿ, ಯಶಸ್ಸು ಖಚಿತ. ಧನ್ಯವಾದಗಳು.